ಐದು ಮಾಡಲ್ ಅಸೆಂಟು, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ, ಸೆಕೆಂಡ್ ಓನರ್ಶಿಪ್ಪು.
ಹಾ
ಪ್ರೈಸ್ ಅಂತ ಬಂದರೆ ತೊಂಬತ್ತು ಸಾವಿರ ಫೈನಲ್.
ತೊಂಬತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಅಸೆಂಟೋ ವೆಹಿಕಲ್ ಸಿಗ್ತದೆ. ಬೈಕ್ ಬೆಲೆಯಲ್ಲಿ ನಿಮ್ಗೆ ಒಂದು ಒಳ್ಳೆ car ಸಿಗ್ತದೆ ಗುರು, ಆರಾಮಾಗಿ. ನಾಲ್ಕು ಟೆನ್
ಟೆನ್ ಮಾಡಲ್ ಇದು, ಸೆಕೆಂಡ್ ಓನರು, ಗಾಡಿ ಕಂಡೀಷನ್ ತುಂಬ ಚೆನ್ನಾಗಿದೆ. ಪ್ರೈಸ್ ಅಂತ ಬಂದರೆ ಒಂದು ಲಕ್ಷ ನಲ್ವತ್ತೈದು ಸಾವಿರ ಫೈನಲ್ ಆಗುತ್ತೆ.
ಟೈರ್ ಎಲ್ಲ ಬರೀ ಒಂದ್ ಲಕ್ಷ ನಲವತ್ತು.
ಕ್ರೆಟಾ ಸೆವೆಂಟೀನ್ ಮಾಡಲ್ ಮಾರ್ಕೆಟಲ್ಲಿ ಎಂಟು ಲಕ್ಷ ಕಡಿಮೆ ಯಾರೂ ಕೊಡಲ್ಲ.
ಓಕೆ,
ಸೊ ನನ್ನ ಹತ್ರ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ.
ಏಳು ಲಕ್ಷದ ಇಪ್ಪತ್ತೈದು ಸಾವಿರ.
ಹೌದು.
ಸರ್, ಲೋನ್ ಅಂತ ಬಂದ್ರೆ ಇದಕ್ಕೆ?
ಲೋನ್ ಅಂತ ಬಂದರೆ ಸರ್, ಒಳ್ಳೆ ಸ್ಯಾಲ್ರಿ ಇತ್ತು, ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಏಳು ಲಕ್ಷ ತನಕ ಲೋನೇ ಮಾಡ್ಬೋದು.
ಏಳು ಲಕ್ಷ ಲೋನೇ ಮಾಡ್ಕೊಡ್ತೀರಾ? ಬೈಕ್ ಬೆಲೆ ಡೌನ್ ಪೇಮೆಂಟ್ ಅಷ್ಟೇ ಸಾಕು.
ಲೋನೇ ಮಾಡ್ಬೋದು. ಡಿಪೆಂಡ್ ಪ್ರೊಫೈಲ್ ಸರ್, ಒಳ್ಳೆ ಪ್ರೊಫೈಲ್ ಇತ್ತು ಅಂದರೆ ಆರಾಮಾಗಿ up to ninety five percent loan ಮಾಡ್ಕೊಡ್ತೀನಿ. Two thousand twelve ಮಾಡಲು, ಸೆಕೆಂಡ್ ಓನರ್ ಆಗಿರುತ್ತೆ.
okay, ಹಾ,
ಪ್ರೈಸ್ ಅಂತ ಬಂದರೆ ಇದು ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಮೂರು ಲಕ್ಷ,
ಖಂಡಿತ ಒಳ್ಳೆ ಪ್ರೈಸಲ್ಲಿ ಕೊಡ್ತೀನಿ. ಟ್ವೆಂಟಿ ತ್ರೀ ಮಾಡಲು ಐದೂವರೆ ಲಕ್ಷ ಲೋನೇ ಮಾಡ್ಬೋದು. ಸೊ ಆರು ಲಕ್ಷ ಗಾಡಿ ಕೊಡ್ತೀನಿ ಸರ್.
ಆರು ಲಕ್ಷಕ್ಕೆ ಒಂದು ಒಳ್ಳೆ model vehicle two thousand twenty three ಆರು ಲಕ್ಷ ಹೇಳ್ತಿದ್ದಾರೆ, ಐದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಲೋನೇ ಆಗಿದೆ ಇದು.
ಆರು ಲಕ್ಷ ಟಾಪ್ ಎಂಡ್ vehicle ಕೊಡ್ತೀನಿ. ಪ್ರೈಸ್ ಅಂದರೆ ಇದು ತ್ರೀ ಲ್ಯಾಕ್ ಸೆವೆಂಟಿ ಇರೋದು, ಫೈನಲ್ ಟು ಫೈನಲ್ ಮೂರು ಲಕ್ಷ ಐವತ್ತೈದು ಸಾವಿರ ಆಗುತ್ತೆ.
ಹಾ, ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ, ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ. ಗಾಡಿಯ ಪ್ರೈಸ್ ಅಂತ ಬಂದರೆ ಇದು ಆರು ಲಕ್ಷ ಎಪ್ಪತ್ತು ಸಾವಿರ ಇರೋದು, ಫೈನಲ್ ಟು ಫೈನಲ್ ಆರು ಲಕ್ಷ ಮೂವತ್ತೈದು ಸಾವಿರ ಕೊಡ್ತೀನಿ ನೋಡಿ.
ಹಾ, ಟೂ ತೌಸಂಡ್ ಲೆವೆನ್ ಮಾಡಲು ಆರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಈ ಗಾಡಿ ಕೂಡ ಸಿಗ್ತದೆ ಸರ್. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ, ಮಳೆಗಾಲ ಬಂತು, ತುಂಬಾ ಜನ ಒಂದು ವೆಹಿಕಲ್ car ತಗೋಬೇಕು ಅಂತ ತುಂಬಾ ಜನ ಡ್ರೀಮ್ ಇರುತ್ತೆ. ಅದು ಕೂಡ ನಾವು ಮತ್ತೊಮ್ಮೆ ವೆಂಕಟೇಶ್ವರ car, ಶ್ರೀ ವೆಂಕಟೇಶ್ವರ car ಶೋರೂಮ್ಗೆ ಬಂದಿದ್ದೀವಿ. ಲಾಸ್ಟ್ ಟೈಮು ಇಲ್ಲಿ ವಿಡಿಯೋ ಕೂಡ ಮಾಡಿದ್ವಿ, ಯಾಕಂದ್ರೆ ತುಂಬಾ ಜನ ರೆಸ್ಪಾನ್ಸ್ ಕಾಲ್ ಮಾಡಿ ಕೂಡ ಕೇಳಿದ್ರಿ. ಒಂದು ಒಳ್ಳೆ car ಖಂಡಿತ ಇಲ್ಲಿ ಫ್ಯಾಮಿಲಿಗೆ ತಕ್ಕಂತೆ ಜಿನಿಯನ್ ವೆಹಿಕಲ್ ಸಿಗತ್ತೆ. ಯಾವ ವೆಹಿಕಲ್ ತಗೋಬೇಕು, ಯಾವ ಕಂಪನಿ ವೆಹಿಕಲ್ ಬೇಕು, ಎಲ್ಲ car ಸಿಗುತ್ತೆ. ತುಂಬಾ ಕಡಿಮೆ ಬೆಲೆಯಲ್ಲಿ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳ್ತಾ, ಫ್ಯಾಮಿಲಿಗೆ ತಕ್ಕಂತೆ ಒಂದು ಒಳ್ಳೆ car ಸಿಗುತ್ತೆ. ಯಾವ car ಯಾವ ಬೆಸ್ಟ್ ಪ್ರೈಸ್ ಅಲ್ಲಿ ಇದೆ ಅಂತ ಸರ್ ಹತ್ರ ಕೇಳಿ ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ಸರ್, ಹೇಗಿದ್ದೀರಾ?
ಆರಾಮ್ ಸರ್.
ಓಕೆ ಸರ್. ಸರ್, ಇವತ್ತು ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದ್ರೆ ಯಾವ ಬಜೆಟ್ ಅಲ್ಲಿ ಇದೆ ಸರ್ ಇವತ್ತು?
ಸರ್ ಇವತ್ತು ಪ್ರೆಸೆಂಟ್ ಸ್ಟಾಕ್ ಇರೋದು ಬಂದ್ಬಿಟ್ಟು ಒಂದು ತೊಂಬತ್ತು ಸಾವಿರದಿಂದಲೂ ಇದೆ.
ತೊಂಬತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತಾ?
ಹೌದು,
ಓಕೆ ಸರ್, ಹಾಗಾದ್ರೆ ಪ್ರತಿಯೊಂದು car ಡೀಟೇಲ್ಸ್ ತಿಳಿಸ್ಕೊಡಿ. ಒಂದು ಒಳ್ಳೆ car ಖಂಡಿತ ನಮ್ಮ ವೀಕ್ಷಕರು ಬರ್ಲಿ ನಿಮ್ ಶೋರೂಮ್ಗೆ. ಲಾಸ್ಟ್ ಟೈಮ್ ಒಳ್ಳೆ ರೆಸ್ಪಾನ್ಸ್ ಬಂತು.
ಕೊಡೋಣ ಸರ್, ಮಾಡ್ಕೊಡೋಣ. ಲಾಸ್ಟ್ ಟೈಮು ಒಳ್ಳೆ ರೆಸ್ಪಾನ್ಸ್ ಇತ್ತು, ಸೊ ಮಾಡೋಣ.
ಓಕೆ, ಸ್ಟಾರ್ಟ್ ಮಾಡೋಣ ಸರ್. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಸರ್.
ಅದರಲ್ಲೂ ಮಳೆ ಬೇರೆ ಬರೋ ಥರ ಇದೆ, ಬೇಗ ವಿಡಿಯೋ ಮಾಡ ಸ್ಟಾರ್ಟ್ ಮಾಡೋಣ.
ಹಾಗಾದ್ರೆ ಬೇಗ ಬೇಗ ಹೇಳ್ಬಿಡಿ ಪ್ರೈಸ್ ತಿಳ್ಕೊಬಿಡ್ಲಿ.
ಮತ್ತೊಂದು ಪ್ರೈಸು ಮತ್ತೆ ಲೋನ್ ವಿಷಯಕ್ಕೆ ಬರ್ತೀರಾ ಅಂದರೆ ಎರಡು ಸಾವಿರದ ಹದಿಮೂರರಿಂದ ಲೋನ್ ಆಗುತ್ತೆ.
ಟೂ ತೌಸಂಡ್ ತರ್ಟೀನ್ ಮೇಲೆ.
ಆಲ್ ಓವರ್ Karnataka ಲೋನು ಮಾಡ್ಕೊಡ್ತೀವಿ.
ಓಕೆ
ಮತ್ತೆ ಗಾಡಿಗಳು ಅಷ್ಟೇ, ಎಲ್ಲ Lowbudget ಇಂದನೂ ಇದೆ. ಅಪ್ ಟು ನಿಮಗೆ ಸೆವೆಂಟೀನ್ ಲ್ಯಾಕ್ ತನಕ ಗಾಡಿಗಳಿದೆ.
ಓಕೆ, ನಿಮಗೆ ಟೂ ತೌಸಂಡ್ ಎರಡ್ ಸಾವಿರದ ಹದಿಮೂರು ಮೇಲೆ ನಿಮ್ಗೆ ಎಲ್ಲ ಮಾಡೆಲ್ಗೆ ಆಲ್ ಓವರ್ Karnataka ದಲ್ಲಿ ಇವ್ರ ಕಡೆಯಿಂದ ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಯಾರೆಲ್ಲ ಒಂದು ಒಳ್ಳೆ car ಖಂಡಿತ ತಗೋಬೇಕು ಅಂತಂದ್ರೆ ಶ್ರೀ ವೆಂಕಟೇಶ್ವರ car ಶೋರೂಮ್ಗೆ ಬನ್ನಿ, ಜಿನಿಯನ್ ವೆಹಿಕಲ್ ಖಂಡಿತ ಸಿಗುತ್ತೆ. ಮೊದಲನೇ ವೆಹಿಕಲ್ ಕೂಡ ನೋಡ್ತಾ ಇದೀವಿ ಹ್ಯುಂಡೈಯಲ್ಲಿ. ಸರ್, ಯಾವ ಸರ್ ವೆಹಿಕಲ್ ಇದು?
Sir Creta two thousand seventeen ಮಾಡಲು, second owner, E plus variant.
Okay,
ಗಾಡಿ ಕಂಡೀಷನ್ ತುಂಬ ಚೆನ್ನಾಗಿದೆ, ನೋಡ್ಬೋದು. ಎಂಬತ್ತಾರು ಸಾವಿರ ಓಡಿರುತ್ತೆ. ನಿಮಗೆ dual air bag, A B S, steering mounted controls, ರಿವರ್ಸ್ ಕ್ಯಾಮ್ರಾ ಎಲ್ಲ ಫೀಚರು ಬಂದ್ಬಿಡುತ್ತೆ.
ಗಾಡಿ ಕೂಡ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ಎಲ್ಲ ಫೀಚರ್ಸ್ ಬರುತ್ತೆ ಇದರಲ್ಲಿ ನಿಮ್ಗೆ. ಕ್ರೆಟಾ ಗೊತ್ತಿರ್ಬೋದು, ಹ್ಯುಂಡೈಯಲ್ಲಿ ಬೆಸ್ಟ್ car ಅಂತಾನೆ ಹೇಳ್ಬೋದು. ಅದು ಕೂಡ ಇವ್ರ ಶೋರೂಮ್ ಅಲ್ಲಿ ಪ್ರತಿಯೊಂದು ವೆಹಿಕಲ್ ಕ್ಲಾಸಿಕ್ ಆಗಿ ಮೇಂಟೈನ್ ಕೂಡ ಮಾಡಿರ್ತಾರೆ. ಸರ್, ಎರಡ್ ಸಾವಿರದ ಹದಿನೇಳು, second owner.
Second owner vehicle.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
Sir, Creta seventeen model ಮಾರ್ಕೆಟಲ್ಲಿ ಎಂಟು ಲಕ್ಷ ಕಡಿಮೆ ಯಾರೂ ಕೊಡಲ್ಲ.
ಓಕೆ.
ಸೊ ನನ್ನ ಹತ್ರ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ.
ಏಳು ಲಕ್ಷದ ಇಪ್ಪತ್ತೈದು ಸಾವಿರ.
ಹೌದು.
ಸರ್, ಲೋನ್ ಅಂತ ಬಂದ್ರೆ ಇದಕ್ಕೆ?
ಲೋನ್ ಅಂತ ಬಂದ್ರೆ ಸರ್, ಒಳ್ಳೆ ಸ್ಯಾಲ್ರಿ ಇತ್ತು, ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಏಳು ಲಕ್ಷ ತನಕ ಲೋನೇ ಮಾಡ್ಬೋದು.
ಏಳು ಲಕ್ಷ ಲೋನೇ ಮಾಡ್ಕೊಡ್ತೀರಾ? ಬೈಕ್ ಬೆಲೆ ಡೌನ್ ಪೇಮೆಂಟ್ ಅಷ್ಟೇ ಸಾಕು.
ಲೋನೇ ಮಾಡ್ಬೋದು. ಡಿಪೆಂಡ್ ಪ್ರೊಫೈಲ್ ಸರ್, ಒಳ್ಳೆ ಪ್ರೊಫೈಲ್ ಇತ್ತು ಅಂದ್ರೆ ಆರಾಮಾಗಿ up to ninety five percent loan ಮಾಡ್ಕೊಡ್ತೀನಿ.
ಓಕೆ, ಏಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಹ್ಯುಂಡೈಯಲ್ಲಿ ಕ್ರೆಟಾ ಕೂಡ ಸಿಗ್ತದೆ. ಅದು ಶ್ರೀ ವೆಂಕಟೇಶ್ವರ car ಶೋರೂಮ್ ಅಲ್ಲಿ ಮಾತ್ರ. ಮತ್ತೊಂದು ನಿಮಗೆ ಒಂದು ಮಾಡಲ್ ವೆಹಿಕಲ್ ಅಲ್ಲಿ ಸ್ವಿಫ್ಟ್ ಬೇಕು ಅನ್ನೋರಿಗೆ ಇದು ಕೂಡ ಒಂದು ಗುಡ್ ವೆಹಿಕಲ್. ಸರ್, ಇದು ಹೇಳಿ ಸರ್, ಇದು ಯಾವ ಮಾಡಲ್?
ಸರ್, ಇದು Swift two thousand nineteen model, single owner with showroom history ಇರುವಂಥ ಗಾಡಿ. ಬರೀ ಐವತ್ತು ಸಾವಿರ ಐವತ್ತೈದು ಸಾವಿರ ಓಡಿರುವಂಥದ್ದು.
ಓಕೆ.
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ನೈನ್ಟೀನ್ ಮಾಡಲು. ಸೊ ಪ್ರೈಸ್ ನಾನು ಕೊಡ್ತಾ ಇರೋ ಪ್ರೈಸಲ್ಲಿ ಎಲ್ಲ ಕಡೆ ಸಿಕ್ಸ್ಟೀನ್ ಮಾಡಲು ಕೊಡ್ತಾರೆ.
ಹಾ.
ಸೊ ನಾನು ನೈನ್ಟೀನ್ ಮಾಡಲ್ ಪ್ರೈಸ್ನ ನಿಮಗೆ ಬರೀ ಸಿಕ್ಸ್ಟೀನ್ ಮಾಡಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಈ ಗಾಡಿಯ ಬೆಲೆ ಬಂದ್ಬಿಟ್ಟು ಐದು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಆಗುತ್ತೆ.
ಏನ್? ಐದು ಲಕ್ಷದ ನಲವತ್ತು ಸಾವಿರ.
ಹೌದು sir.
ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ನಿಮಗೆ two thousand two thousand nineteen ಮಾಡಲು ಕೂಡ ನಿಮ್ಗೆ ಒಂದು ಸ್ವಿಫ್ಟ್ ಸಿಗ್ತಾ ಇದೆ.
Nineteen model, single owner vehicle.
ಯಾರೆಲ್ಲ ಫ್ಯಾಮಿಲಿಗೆ ಒಂದು ಸ್ವಿಫ್ಟ್ ಕೂಡ ಹುಡುಕ್ತಾ ಇರ್ತೀರಾ, ಖಂಡಿತ ಒಂದು ಒಳ್ಳೆ ಕಾರು ಮತ್ತೆ ಗುಡ್ ಕಲರ್ ಅಂತಾನೆ ಹೇಳ್ಬೋದು. ವೈಟ್ ಕಲರ್ ಅಲ್ಲಿ ಹ್ಯುಂಡೈ I ten ಕೂಡ ಇದೆ ಇವ್ರ ಶೋರೂಮ್ ಅಲ್ಲಿ. ಸರ್, ಮಾಡಲ್ ಸರ್ ಇದು?
Sir, I ten ಇದು two thousand thirteen model, Magna variant.
Okay.
ನಿಮಗೆ ವಿ ಟಿ ವಿ ಟಿ engine ಬರುತ್ತೆ.
ಹಾ.
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ.
ಹಾ.
ಅದರಲ್ಲಿ ವೈಟ್ ಕಲರ್ ನೋಡ್ಬೋದು, ಯಾವುದು ಸ್ಕ್ರಾಚ್, ಡೆಂಟ್ ಏನೂ ಇಲ್ಲ ಗಾಡೀಲಿ.
ಓಕೆ ಸರ್.
ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಸಿಸ್ಟಮ್ ಒಂದು ಹೋಗಿದೆ, ಅದೊಂದು ಹಾಕಿಸ್ಕೊಡ್ತೀವಿ.
ಓಕೆ.
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ.
ಏನ್ ಕೋಟಿಂಗ್ ಸರ್ ಇದು?
ಸರ್, ಪ್ರೈಸ್ ಬಂದ್ಬಿಟ್ಟು ಇದು ಟೂ ಲ್ಯಾಕ್ ಏಯ್ಟಿ ಫೈವ್ ಹೇಳ್ತಾ ಇರೋದು.
ಹಾ.
ಯಾರೆಲ್ಲ ನಿಮ್ಮ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಚಾನಲ್ ಫಾಲೋವರ್ಸ್ಗೆ ಈ ಗಾಡಿಯ ಪ್ರೈಸು ಎರಡು ಲಕ್ಷ ಅರವತ್ತೈದು ಸಾವಿರ ಫೈನಲ್ ಆಗುತ್ತೆ.
ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಹ್ಯುಂಡೈ I ten ಕೂಡ ಸಿಗ್ತಾ ಇದೆ. ವೈಟ್ ಕಲರ್, ಯಾಕಂದ್ರೆ ತುಂಬಾ ಚೆನ್ನಾಗಿದೆ ವೆಹಿಕಲ್. ಸರ್, ಮತ್ತೊಂದು ವೆಹಿಕಲ್ ಇದೆ ಟಾಟಾ, ಯಾವ್ದು ಸರ್ ಇದು?
Sir, Tata Tiago X T variant, mid variant ಬರುತ್ತೆ.
Tata. ಹಾ.
ಎರಡ್ ಸಾವಿರದ ಇಪ್ಪತ್ತರ ಮಾಡಲು, ಸಿಂಗಲ್ ಓನರು, ಅರವತ್ತೇಳು ಸಾವಿರ ಇದು ಶೋರೂಮ್ ಹಿಸ್ಟ್ರಿ ಇರುವಂಥ vehicle.
Price sir?
Sir, price ಅಂತ ಬಂದ್ರೆ ಇದು ಐದು ಲಕ್ಷ ಹತ್ತು ಸಾವಿರ ಹೇಳ್ತಾ ಇರೋದು.
ಹಾ.
ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ.
ನಾಲ್ಕೂವರೆ ಲಕ್ಷ ಲೋನೇ ಆಗುತ್ತೆ ಸರ್ ಗಾಡಿಗೆ.
ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಲೋನ್ ಆಗುತ್ತೆ. ಟಾಟಾ ಟಿಯಾಗೋ ನಿಮಗೆ ಗೊತ್ತಿರ್ಬೋದು, ಟಾಟಾ ಕಂಪ್ನಿಯಲ್ಲಿ ಪ್ರತಿಯೊಂದು ಕಾರು ಒಂದು ಒಳ್ಳೆ car ಅಂತಾನೆ ಹೇಳ್ಬೋದು. ಸರ್, ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ ಟಾಟಾ ಇದೆ ಸರ್ ಇದು? ಅದು ಹಾ.
ಸರ್, ಅದನ್ನು ಟಾಟಾ ಟಿಯಾಗೋನೇ. ಅದು ಪೆಟ್ರೋಲ್ ವೆಹಿಕಲ್, ಇದು ಡೀಸೆಲ್ ವೆಹಿಕಲ್.
ಇದು ಡೀಸೆಲ್.
ಟಿಯಾಗೋದಲ್ಲಿ ಡೀಸೆಲ್ ಅಂದ್ರೆ ನಿಮ್ಗೆ ಇಪ್ಪತ್ತೈದು ಇಪ್ಪತ್ತೇಳು ಮೈಲೇಜ್ ಬರುತ್ತೆ.
ಓಕೆ.
ಇದನ್ನು ಕೂಡ single owner, eighteen model, X M variant ಬರುತ್ತೆ. ನಿಮಗೆ ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಈ ಗಾಡಿಯ ಪ್ರೈಸ್ ನಾಲ್ಕು ಲಕ್ಷ ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ನಿಮಗೆ ಟಾಟಾ ಅಲ್ಲಿ ಡೀಸೆಲ್ ವೆಹಿಕಲ್ ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ಮೈಲೇಜ್ ಪರ್ಪಸ್ಗೆ ಒಂದು ಒಳ್ಳೆ ವೆಹಿಕಲ್ ಹೇಳ್ಬೋದು.
ಒಳ್ಳೆ ಮೈಲೇಜ್ ಬರುತ್ತೆ ಸರ್ ಟಿಯಾಗೋದಲ್ಲಿ.
ಓಕೆ, ಮತ್ತೊಂದು ನಿಮಗೆ ಪೋಲೋ ಲವರ್ಸ್ಗಳು ತುಂಬಾ ಜನ ಇರ್ತೀರಾ. ಕೆ ಜೀರೋ ಒನ್ ಪೋಲೋ ಕೂಡ ಇದೆ ಶ್ರೀ ವೆಂಕಟೇಶ್ವರ ಕಾರಮಲ್ಲಿ.
ಸರ್, ಮಾಡಲ್ ಸರ್ ಇದು?
ಸರ್, ಪೋಲೋ ಇದು two thousand twelve ಮಾಡಲು, ಸೆಕೆಂಡ್ ಓನರ್ ಆಗಿರುತ್ತೆ.
ಹಾ.
ಪ್ರೈಸ್ ಅಂತ ಬಂದ್ರೆ ಇದು ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಮೂರು ಲಕ್ಷ?
ಖಂಡಿತ.
ಮೂರು ಲಕ್ಷ ರೂಪಾಯಿಗೆ ಫೈನಲ್ ಆಗುತ್ತೆ. ಲೋನ್ ಕೂಡ ಆಗುತ್ತಾ ಸರ್ ಇದಕ್ಕೆ?
ಸರ್, ಲೋನ್ ಮಾಡ್ಕೊಡೋಣ ಸರ್.
ಸೊ ಓಕೆ, ಲೋನ್ ಕೂಡ ಆಗುತ್ತೆ. ಪೋಲೋ ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಸರ್, ಹ್ಯುಂಡೈ I ಟ್ವೆಂಟಿನಾ ಸರ್ ಇದು?
Sir, I twenty full modify ಆಗಿರೋ ಗಾಡಿ.
ಓಕೆ.
ಇದು ಸ್ಪೋರ್ಟ್ಸ್ ವೇರಿಯಂಟ್ ಆಪ್ಷನಲ್ ಬರುತ್ತೆ.
ಹಾ.
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಅಲಾಯ್ಸ್ ಹಾಕ್ಸಿದ್ದಾರೆ.
ಓಕೆ.
ಗಾಡಿ ಕಂಡೀಷನ್ ಅಷ್ಟೇ, ನಿಮಗೆ ಇಂಟೀರಿಯರ್ ಕೂಡ ಅದನ್ನು ಕೂಡ ಮಾಡಿಫೈ ಆಗಿದೆ.
ಓಕೆ.
ನಿಮಗೆ ರಿವರ್ಸ್ ಕ್ಯಾಮ್ರಾ, ಆಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಫೀಚರು ಬಂದ್ಬಿಡುತ್ತೆ.
ಓಕೆ, ಗಾಡಿ ಕೂಡ ನೋಡ್ತಿದ್ದೀರಾ, ಮಾಡಿಫೈ ಆಗಿರೋ ವೆಹಿಕಲ್.
ಅದರಲ್ಲೂ ನಿಮಗೆ ಡಬಲ್ ಆಂಪ್ಲಿಫೈಯರ್, ಸಬೂಫರ್ ಎಲ್ಲ ಬರುತ್ತೆ ಗಾಡೀಲಿ.
ಗಾಡಿ ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ ಆಗಿ ಒಳ್ಳೆ ಕ್ಲಾಸಿಕ್ ಆಗಿದೆ ವೆಹಿಕಲ್, ರಾಕೆಟ್ ಅಂತಾನೆ ಹೇಳ್ಬೋದು. ಪ್ರೈಸ್ ಸರ್ ಇದು?
ಸರ್, ಪ್ರೈಸ್ ಮೂರು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಆಗುತ್ತೆ ನೋಡಿ.
ಮೂರ್ ಲಕ್ಷದ ನಲವತ್ತು ಸಾವಿರ.
ಹೌದು.
ಅವಾಗಲೇ ಎರಡು ಟಿಯಾಗೋ ತೋರಿಸಿದ್ವಿ, ವೈಟ್ ಕಲರ್, ಪೆಟ್ರೋಲ್ ಡೀಸೆಲ್ ಎರಡು ಇದೆ. ಮತ್ತೊಂದು ಟಿಯಾಗೋ ಕೂಡ ನೋಡ್ತಾ ಇದೀವಿ ಸರ್, ಮಾಡಲ್?
ಸರ್, ಇದು ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರು, ಬರೀ ಹನ್ನೆರಡು ಸಾವಿರ ಓಡಿರೋ ಗಾಡಿ.
ಓಕೆ.
ಎಕ್ಸೆಟ್ ಪ್ಲಸ್, ಇದನ್ನು ಟಾಪ್ ಎಂಡ್ ವೆಹಿಕಲ್.
ಹಾ.
ಗಾಡಿ ಕಂಡೀಷನ್ ಹನ್ನೆರಡು ಸಾವಿರ ಅಂದ್ರೆ ನೀವೇ ನೋಡ್ಬೋದು.
Okay.
As it is brand new ಅಲ್ಲಿ ಇದೆ ಗಾಡಿನೂ ಕೂಡ.
ಓಕೆ.
ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತೀನಿ. ಟ್ವೆಂಟಿ ತ್ರೀ ಮಾಡಲು, ಐದೂವರೆ ಲಕ್ಷ ಲೋನೇ ಮಾಡ್ಬೋದು. ಸೊ ಆರು ಲಕ್ಷ ಗಾಡಿ ಕೊಡ್ತೀನಿ ಸರ್.
ಆರು ಲಕ್ಷಕ್ಕೆ?
ಆರು ಲಕ್ಷ ಟಾಪ್ ಎಂಡ್ vehicle ಕೊಡ್ತೀನಿ.
ಒಂದು ಒಳ್ಳೆ model vehicle, two thousand twenty three, ಆರು ಲಕ್ಷ ಇಲ್ದಿದ್ದಾರೆ ಐದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಲೋನೇ ಆಗುತ್ತೆ. ವೆಂಕಟೇಶ್ವರ car ಶೋರೂಮ್ ಅಲ್ಲಿ ನಿಮ್ಗೆ ಪ್ರತಿಯೊಂದು ಕಾರು ಒಂದು ಒಳ್ಳೆ ಪ್ರೈಸ್ ಅಲ್ಲೇ ಸಿಗುತ್ತೆ ಅಂತ ನೋಡ್ಬೋದು. ಫ್ಯಾಮಿಲಿಯವ್ರು ಹುಡುಕ್ತಾ ಇರೋ ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇಟ್ ಕೂಡ ನೋಡ್ತಾ ಇದ್ದೀವಿ, K zero two. Sir, model ಇದು?
Sir, E T S Liva two thousand thirteen model ಆಗಿರುತ್ತೆ. ಸೆಕೆಂಡ್ ಓನರು ಸೆಕೆಂಡ್ ಓನರು ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ನಿಮಗೆ ಇಂಟೀರಿಯರ್ ಅಲ್ಲಿ dual air bag, A B S, Android system ಎಲ್ಲ ಹಾಕ್ಸ್ಕೊಂಡಿದ್ದಾರೆ customer.
Petrol diesel sir ಇದು?
Sir, petrol vehicle, G D variant ಬರುತ್ತೆ.
Petrol vehicle. ಪ್ರೈಸ್ ಸರ್ ಇದು?
ಪ್ರೈಸ್ ಅಂದ್ರೆ ಇದು ತ್ರೀ ಲ್ಯಾಕ್ ಸೆವೆಂಟಿ ಇರೋದು.
ಹಾ.
ಫೈನಲ್ ಟು ಫೈನಲ್ ಮೂರು ಲಕ್ಷ ಐವತ್ತೈದು ಸಾವಿರ ಆಗುತ್ತೆ.
ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ, ಐವತ್ತೈದು ಸಾವಿರ, ಮೂರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಈ ಗಾಡಿ ಸಿಗ್ತದೆ.
ಐವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ.
ಲಾಸ್ಟ್ ಇವ್ರ ಶೋರೂಮ್ ಅಲ್ಲಿ ತುಂಬಾ ಜನ ಇನೋವಾ ಬೇಕು, ಇನೋವಾ ಬೇಕು ಅಂತ ಕಾಲ್ ಮಾಡಿದ್ರಿ. ಮತ್ತೊಂದು ಇನೋವಾ ಕೂಡ ಇದೆ. ಇದು ಒಂದು ಒಳ್ಳೆ ಮಾಡೆಲ್ ವೆಹಿಕಲ್. ಸರ್, ಇದು ಮಾಡಲ್?
Sir, Innova Crysta two thousand seventeen ಮಾಡಲು, single owner, petrol automatic.
ಹಾ. Okay. ಹಾ.
Price ನಿಮಗೆ ಇನೋವಾ ಕ್ರಿಸ್ಟಾ ಸೆವೆಂಟೀನ್ ಮಾಡಲ್ ಹದಿನೆಂಟು ಲಕ್ಷ ಕಡಿಮೆ ಯಾರೂ ಕೊಡಲ್ಲ.
ಹಾ.
ಸೊ ನಾನು ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ.
ಹೇಳಿ sir price.
ಹದಿನಾಲ್ಕು ಲಕ್ಷ ಎಂಬತ್ತು ಸಾವಿರ ಫೈನಲ್ ಕೊಡ್ತೀನಿ ನೋಡಿ.
Two thousand seventeen model.
Seventeen ಮಾಡಲ್ ಲೋನ್ ಬೇಕು ಅಂದ್ರೆ ಹದಿನಾಲ್ಕು ಲಕ್ಷ ಲೋನೇ ಮಾಡ್ಕೊಡ್ತೇನೆ.
ಹದಿನಾಲ್ಕು ಲಕ್ಷ ಲೋನೇ ಮಾಡ್ಕೊಡ್ತಾರೆ. ಎಂಬತ್ತು ಸಾವಿರ ರೂಪಾಯಿ ಅಷ್ಟೇ ಡೌನ್ ಪೇಮೆಂಟ್ ಮಾಡಿದ್ರೆ ನೀವು ಆರಾಮಾಗಿ ಇನೋವಾ ತಗೋಬಹುದು ಕ್ರಿಸ್ಟ. ಅದು ಒಂದು ಒಳ್ಳೆ ಮಾಡಲ್ ವೆಹಿಕಲ್. ಯಾರೆಲ್ಲ ಒಂದು ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಹುಡುಕ್ತಾ ಇದ್ದಾರೆ, ಗುಡ್ ವೆಹಿಕಲ್ ಅಂತ ಹೇಳ್ಬೋದು. ಫ್ಯಾಮಿಲಿಗೆ ತಕ್ಕಂತೆ ಇದು ವೆಹಿಕಲ್. ಮತ್ತೊಂದು ಮಹೇಂದ್ರ ಈ ಕಂಪನಿಲಿ ಎಕ್ಸಿಯು ಕೂಡ ನೋಡ್ತಾ ಇದ್ದೀವಿ. ಗುಡ್ ಕಲರ್. ಸರ್, ಮಾಡಲ್ ಇದು?
Sir, X U V five hundred W eight top end, ಆರು ಏರ್ ಬ್ಯಾಗ್ ಬರೋಂಥ ಗಾಡಿ ಇದು.
ಓಕೆ.
ಕಂಡೀಷನ್ ತುಂಬಾ ಚೆನ್ನಾಗಿದೆ. ಒಂದು ಲಕ್ಷ ಹದಿನೈದು ಸಾವಿರ ಓಡಿರುತ್ತೆ.
ಹಾ.
ಗಾಡಿ ಕಂಡೀಷನ್ ನಿಮಗೆ ಹೇಳೋದೇ ಬೇಡ, ಆ ಥರ ಇದೆ.
ಓಕೆ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಫೈನಲ್ ಟು ಫೈನಲ್ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಸಿಕ್ಸ್ ಏರ್ ಬ್ಯಾಗ್ ಇರುವಂತ ಮಹೇಂದ್ರ ಫೈವ್ ಎಕ್ಸಿಯು ಸಿಗ್ತಾ ಇದೆ. ಗುಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಸರ್, ಮತ್ತೊಂದು ಫೋರ್ಡ್ ಅಲ್ಲಿ ನೋಡ್ತಾ ಇದೀವಿ. ಯಾವ ಸರ್ ವೆಹಿಕಲ್ ಇದು?
Sir, Ford Figo two thousand ten ಮಾಡಲು, ಸೆಕೆಂಡ್ ಓನರ್ಶಿಪ್ಪು.
ಹಾ.
ಬರೀ ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಡ್ತೀನಿ ಫೈನಲ್.
ಬರೀ ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ?
ಖಂಡಿತ ಒಂದು ಲಕ್ಷ ಮೂವತ್ತೈದು ಸಾವಿರ ಫೈನಲ್.
ಒಂದ್ ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಫೋರ್ಡ್ ಫಿಗೋ ಕೂಡ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಮತ್ತೊಂದು ಇನೋವಾ ನಿಮ್ಗೆ ಸಿಲ್ವರ್ ಕಲರ್ ಕೂಡ ಇದೆ. ಅವಾಗಲೇ ಒಂದು ತೋರಿಸ್ಕೊಟ್ವಿ ನಿಮ್ಗೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲು. ಸರ್, ಇದು ಮಾಡಲು?
ಸರ್, ಇನೋವಾ ಇದು V version, two thousand eleven model, second owner.
ಒಂದು ಲಕ್ಷ ಐವತ್ತೊಂಬತ್ತು ಸಾವಿರ ಓಡಿರುತ್ತೆ.
ಓಕೆ ಓಕೆ
ಐದಕ್ಕೈದು ಬ್ರಾಂಡ್ ನ್ಯೂ ಟೈರ್ಸ್ ಇದೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ಡ್.
ಓಕೆ
ಗಾಡಿಯ ಪ್ರೈಸ್ ಅಂತ ಬಂದ್ರೆ ಇದು ಆರು ಲಕ್ಷ ಎಪ್ಪತ್ತು ಸಾವಿರ ಇರೋದು.
ಹಾಂ
ಫೈನಲ್ ಟು ಫೈನಲ್ ಆರು ಲಕ್ಷ ಮೂವತ್ತೈದು ಸಾವಿರ ಕೊಡ್ತೀನಿ ನೋಡಿ.
ಟೂ ತೌಸಂಡ್ ಲೆವೆನ್ ಮಾಡಲು ಆರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಈ ಗಾಡಿ ಕೂಡ ಸಿಗ್ತದೆ ಸರ್. ಲೋನ್ ಏನಾರು ಆಗುತ್ತಾ ಸಿ ವೆಹಿಕಲ್ಗೆ?
ಮಾಡ್ಕೊಡೋಣ ಸರ್, ಅರ್ಧಕ್ಕರ್ಧ ಲೋನ್ ಆಗುತ್ತೆ.
ಓಕೆ, ನಿಮಗೆ ಫಿಫ್ಟಿ ಪರ್ಸೆಂಟ್ ಲೋನ್ ಕೂಡ ಆಗುತ್ತೆ. ಇನೋವಾ ಹುಡುಕ್ತಾ ಇರೋರಿಗೆ ಟೂ ತೌಸಂಡ್ ಲೆವೆನ್ ಮಾಡಲು ನಿಮ್ಗೆ ಆರು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಗ್ರ್ಯಾಂಡ್ ಐಟೆನ್ ಕೂಡ ನೋಡ್ತಾ ಇದೀವಿ ಹ್ಯುಂಡೈಯಲ್ಲಿ. ಸರ್ ಹೇಳಿ sir model ಇದು.
Sir grand ಐಟೆನ್ ಇದು two thousand fifteen model, single owner, sports variant ಬರುತ್ತೆ. ನಿಮಗೆ push button start, auto folding mirror, steering mounted control, air bag ಎಲ್ಲ ಬಂದ್ಬಿಡುತ್ತೆ.
ಹಾ
ಪ್ರೈಸ್ ಅಂತ ಬಂದ್ರೆ ಸರ್ ಮೂರು ಲಕ್ಷ ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು automatic vehicle Grand I ten ಕೂಡ ಹುಡುಕ್ತಾ ಇದ್ದೀರಾ.
Manual vehicle sir ಅದು, ಮ್ಯಾನ್ಯುಯಲ್ ಮ್ಯಾನ್ಯುಯಲ್ ವೆಹಿಕಲ್.
ಮ್ಯಾನ್ಯುಯಲ್ ಇದು. ಓಕೆ, ನಿಮ್ಗೊಂದು ಒಳ್ಳೆ ವೆಹಿಕಲ್ ಕೂಡ ಇದು. ಗ್ರ್ಯಾಂಡ್ ಐಟೆನ್ ಗೊತ್ತಿರ್ಬೋದು.
Honda City two thousand fourteen model, D tech ಬರುತ್ತೆ.
ಹಾ
ಡೀಸೆಲ್ ವೆಹಿಕಲ್ ಅಲ್ಲಿ ಹೊಂಡಾ ಸಿಟಿ ಅಂದ್ರೆ ಡಿ ಟೆಕ್ ಅಲ್ಲಿ ನಿಮಗೆ ಇಪ್ಪತ್ನಾಲ್ಕು ಮೈಲೇಜ್ ಬರುವಂತ ವೆಹಿಕಲ್.
ಓಕೆ
ಟೈರ್ ಕಂಡೀಷನ್ ಆಗಲಿ ಇಂಟೀರಿಯರ್ ಆಗಲಿ ತುಂಬಾ ಚೆನ್ನಾಗಿದೆ.
ಓಕೆ
ಪ್ರೈಸ್ ಅಂತ ಬಂದ್ರೆ ಡಿ ಟೆಕ್ ಯಾರು ಮಾರ್ಕೆಟ್ ಅಲ್ಲಿ ಪ್ರೈಸ್ ಅಲ್ಲಿ ಕೊಡೋಲ್ಲ ಸರ್.
ಏನ್ ಸರ್ ಪ್ರೈಸು?
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಹೌದು
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಹೋಂಡಾ ಸಿಟಿ ಒಂದು ಒಳ್ಳೆ ವೆಹಿಕಲ್ ಕೂಡ ಸಿಗ್ತದೆ. ಮತ್ತೊಂದು ನಿಮ್ಗೆ I ten ಕೂಡ ತೋರಿಸ್ಕೊಡ್ತಾ ಇದೀವಿ. ಅವಾಗಲೇ ಒಂದು ವೈಟ್ ತೋರಿಸಿದ್ವಿ. ವೈಟ್ ಬೇಡ ಅನ್ನೋರಿಗೆ ಗ್ರೇ ಕಲರ್ ಇದೆ, ಗ್ರೇ ಬೇಡ ಅನ್ನೋರಿಗೆ ವೈಟ್ ಇದೆ, ಎರಡಿದೆ. ಯಾವ್ದು ಯಾವ್ದು ಬೇಕಾ ತಗೊಂಡು ಹೋಗ್ಬೋದು ಸರ್. ಮಾಡಲ್ ಇದು?
sir, i ten sports two thousand thirteen model, second ownership, ಐದಕ್ಕೈದು ಮ್ಯಾಗ್ವಿಲ್ ಬರುತ್ತೆ ನಿಮಗೆ.
ಹಾ ಮ್ಯಾಗ್ವಿಲ್ ಕೂಡ ಹಾಕ್ಸಿದ್ದಾರೆ ನೋಡ್.
ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಎಲ್ಲ ಹಾಕ್ಸ್ಕೊಂಡಿದ್ದಾರೆ ಕಸ್ಟಮರ್. ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ,
ಈ ಗಾಡಿಯ ಪ್ರೈಸ್ ಬರೀ ಎರಡೂವರೆ ಲಕ್ಷಕ್ಕೆ ಫೈನಲ್ ಕೊಡ್ತೀನಿ ನೋಡಿ.
ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಐದು ಮ್ಯಾಗ್ ವೀಲ್ ಇರೋಂಥ ವೆಹಿಕಲ್ I ten ಕೂಡ ಸಿಗ್ತಾ ಇದೆ. ನೋಡ್ತಿದ್ದೀರಾ, ಅಲೈ ವೀಲ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು ಸರ್. ಮತ್ತೊಂದು ವೆಹಿಕಲ್ ಇದೆ, ಫಿಯಾಟ್ ಪುಂಟೋನ ಸರ್ ಇದು?
ಹೌದು sir, Fiat Punto two thousand eleven model, sorry ten model ಇದು.
Sir model ಟೆನ್.
ಸೆಕೆಂಡ್ ಓನರು, ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಪ್ರೈಸ್ ಅಂತ ಬಂದ್ರೆ ಒಂದು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಆಗುತ್ತೆ.
ಟೈರ್ ಎಲ್ಲ ಬರೀ ಒಂದ್ ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ.
ಹೌದು ಸರ್, ಒಂದು ಲಕ್ಷ ನಲವತ್ತೈದು ಸಾವಿರ.
ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಫಿಯಾಟ್ ಪುಂಟೋ ಕೂಡ ಸಿಗ್ತಾ ಇದೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಆಗಿ ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಮತ್ತೊಂದು ವೋಲ್ಸ್ ವ್ಯಾಗನ್ ಅಲ್ಲಿ ಯಾವ ಸರ್ ಇದು?
Sir Volkswagen Jetta one point nine T D I ಬರುತ್ತೆ.
ಹಾ
ಜೆಟಾದಲ್ಲಿ ನಿಮಗೆ ಹೇಳೋದೇ ಬೇಡ, ಫುಲ್ ಪವರ್ಫುಲ್ ವೆಹಿಕಲ್ಲು.
ಹಾ
ನಿಮಗೆ ಆರಾಮಾಗಿ ಟಾಪ್ ಸ್ಪೀಡ್ ಓಡಿಸ್ತೀರಾ ಅಂದರೆ ಟೂ ಟೆನ್ ಟೂ ಟ್ವೆಂಟಿ ತನಕ ಹೋಗುತ್ತೆ ಗಾಡಿ.
ಓಕೆ ಓಕೆ
ತುಂಬ ಲಕ್ಸುರಿ ಗಾಡಿ, ಪ್ರೈಸು ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಜೆಟಾ.
ಏನ್ ಸರ್ ಪ್ರೈಸ್ ಹಾಗಾದ್ರೆ?
ಸರ್ ಜೆಟಾ ನಿಮಗೆ ಇದರಲ್ಲಿ ಏರ್ ಬ್ಯಾಗು ಎಲ್ಲ ಬಂದ್ಬಿಡುತ್ತೆ.
ಹಾ
ಪ್ರೈಸ್ ಅಂತ ಬಂದರೆ ಒಂದು ಲಕ್ಷ ಎಂಬತ್ತು ಸಾವಿರ ಫೈನಲ್ ಆಗುತ್ತೆ.
ಒಂದ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಲಕ್ಸುರಿ ವೆಹಿಕಲ್ ಕೊಡ್ತಾ ಇದ್ದೀರಾ.
ಖಂಡಿತ ಹೌದು ಸರ್.
ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಇದು?
ಅಸೆಂಟು ಹುಡುಗರು ತುಂಬಾ ಜನ ಹುಡುಕ್ತಾ ಇರ್ತಾರೆ, ಸೆಡನ್ ವೆಹಿಕಲ್ ಬೇಕು, ಕಡಿಮೆ ಬಜೆಟಲ್ಲಿ ಬೇಕು ಅಂತೇಳಿ.
ಹೌದು. ಹಾ
ಎರಡ್ ಸಾವಿರದ ಐದರ ಮಾಡಲ್ ಅಸೆಂಟು, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ, ಸೆಕೆಂಡ್ ಓನರ್ಶಿಪ್ಪು.
ಹಾ
ಪ್ರೈಸ್ ಅಂತ ಬಂದರೆ ತೊಂಬತ್ತು ಸಾವಿರ ಫೈನಲ್.
ತೊಂಬತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಅಸೆಂಟೋ ವೆಹಿಕಲ್ ಸಿಗ್ತದೆ. ಬೈಕ್ ಬೆಲೆಯಲ್ಲಿ ನಿಮ್ಗೆ ಒಂದು ಒಳ್ಳೆ car ಸಿಗ್ತದೆ ಗುರು. ಆರಾಮಾಗಿ ನಾಲ್ಕು ಜನ, ಮಳೆ ಇವಾಗ ಬೇರೆ, ಆರಾಮಾಗಿ ತಗೊಂಡು ಹೋಗ್ಬೋದು. ಮತ್ತೊಂದು ಇವರಲ್ಲಿ ಜೀಪ್ ಕೂಡ ನೋಡ್ತಾ ಇದ್ದೀರಾ, ಆಫ್ ರೋಡ್ಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ನಿಮ್ಗೆ ನೋಡ್ತಿದ್ದೀರಾ, ಫುಲ್ ಮಾಡಿಫೈ ಇರೋ ವೆಹಿಕಲ್. ಸರ್ ಹೇಳಿ ಸರ್, ಯಾವ ಮಾಡಲ್ ಸರ್ ಇದು?
ಸರ್ ಜೀಪ್ ಇದು two thousand five model, second ownership, full modify ಆಗಿರೋಂಥದ್ದು.
ಹಾ ಓಕೆ
ಪ್ರತಿಯೊಂದು ಇನ್ಸ್ಟಾಲೇಷನ್ ಆಗಿದೆ ಗಾಡೀಲಿ.
ಹಾ
ಪ್ರೈಸ್ ಅಂತ ಬಂದರೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಫೈನಲ್ ಆಗುತ್ತೆ.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮಗೆ ಮಾಡಿಫೈ ಆಗಿರೋ ವೆಹಿಕಲ್ ಒಂದು ಜೀಪ್ ಕೂಡ ಸಿಗ್ತಾ ಇದೆ. car ಟೈಪ್ ಅಲ್ಲೇ ಇದೆ, ನೋಡ್ತಾ ಇರ್ಬೋದು. ಒಂದು ಎರಡು ಲಕ್ಷ ರೂಪಾಯಿಗೆ ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಮಾಡಿಫೈ ಆಗಿರೋ ವೆಹಿಕಲ್ ಜೀಪ್ ಕೂಡ ಖಂಡಿತ ಇಲ್ಲಿ ಸಿಗ್ತಾ ಇದೆ. ಬೀಟ್ ಅಲ್ಲ ಸರ್ ಇದು?
Chevrolet Beat sir, two thousand thirteen model, third owner.
ಹಾ.
ಡೀಸೆಲ್ ಅಲ್ಲಿ ಮೈಲೇಜ್ ಇದ್ರ ಮುಂದೆ ಯಾವುದೂ ಅಲ್ಲ, ಇಪ್ಪತ್ತೈದು ಮೈಲೇಜ್ ಬರುತ್ತೆ.
Twenty five mileage.
ಹೌದು ಸರ್, ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ ಕಸ್ಟಮರು.
ಹಾ.
ಪ್ರೈಸ್ ಅಂತ ಬಂದ್ರೆ ಒಂದು ಲಕ್ಷ ಅರವತ್ತು ಸಾವಿರ ಫೈನಲ್.
ಬರೀ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ.
ಒಂದು ಲಕ್ಷ ಅರವತ್ತು ಸಾವಿರ ಫೈನಲ್.
ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ.
ಈ ಸಲ ತುಂಬಾ ಗಾಡಿ sir, one and half lakh ಒಳಗೆ ನೋಡ್ತೀರಾ ಅಂದ್ರೆ ಏಳೆಂಟು ಗಾಡಿ ಇದೆ ಸ್ಟಾಕಲ್ಲಿ.
ಓಕೆ, ಒಂದ್ ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಳಗಡೆ ನೋಡ್ತೀವಿ ಅಂದ್ರೆ ನಿಮಗೆ ಇಲ್ಲಿ ತುಂಬಾನೇ ವೆಹಿಕಲ್ ಇದೆ. ಯಾವ ವೆಹಿಕಲ್ ಬೇಕು ಅಂದ್ರೆ ಕಾಲ್ ಮಾಡಿ ಇನ್ಫಾರ್ಮ್ ತಿಳ್ಕೊಳ್ಳಿ. ಒಂದ್ ಲಕ್ಷದ ಐವತ್ತು ಸಾವಿರ ರೂಪಾಯಿ ಈ ಗಾಡಿ ಸಿಗ್ತದೆ. ಮತ್ತೊಂದು ಆಲ್ಟೋ ಇದು ಕೂಡ ನೋಡ್ತಿದ್ರೆ, ಆಲ್ಟೋ ಕೆ ಟೆನ್ ಸರ್ ಇದು?
Sir, Alto eight hundred, two thousand fourteen model, single owner vehicle.
ಹಾ.
Price ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ.
ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹೌದು.
ಓಕೆ, ಲೋನ್ ಆಗುತ್ತೆ ಸರ್ ಇದಕ್ಕೆ?
ಮಾಡ್ಕೊಡೋಣ ಸರ್.
ಓಕೆ, ಲೋನ್ ಕೂಡ ಆಗುತ್ತೆ.